ತಾವೆಲ್ಲರೂ ನಮ್ಮ ಹನ್ ಹನುಮಂತಗೌಡರ ಅಂತ್ಯ ಸಂಸ್ಕಾರಕ್ಕಾಗಿ ತಾವೆಲ್ಲ ಬಹಳ ಪ್ರೇಮ ಶ್ರದ್ಧೆ ಇಟ್ಟು ತಾವೆಲ್ಲ ಕೂಡಿರಿ. ಬಸವಣ್ಣ ಅವ್ರು ಹೇಳ್ಯಾರ, ಹುಟ್ಟುದು ಆಕಸ್ಮಿಕ ಅದ, ಸಾವುದು ಮಾತ್ರ ನಿಶ್ಚಿತ ಅದ. ಹಾ, ಇದು ಯಾವ ಲೋಕ ಅಂತ ಕೇಳಿದ್ರೆ ಇದು ಮೃತು ಲೋಕ. ಹಾ, ಇಲ್ಲಿ ಹುಟ್ಟದವರೆಲ್ಲ ಸಾಯ್ಲಕ್ಕೆ ಹುಟ್ಟೋದು ಯಾಕ್ರಿ? ಇದು ಹೆಸರೇ ಇದಕ್ಕೆ ಮೃತು ಲೋಕದ. ಇಲ್ಲಿ ಹುಟ್ಟದವರೆಲ್ಲ ಸಾಯ್ಲಕ್ಕೆ ಹುಟ್ಟುದು. ಆ ಸಾಯ್ಲಕ್ಕೆ ಹುಟ್ಟುಕ್ಕಿಂತ ಮುಂಚೆವಾಗಿ ಮಹಾತ್ಮರು ಹೇಳ್ಯಾರ, ತಾಯಿ ಗರ್ಭದಿಂದ ಬರುವೊಳಗ ಉಸಿರಿರ್ತದ, ಹೆಸರಿರಲ್ಲ. ಇನ್ನು ಹೋಗಬೇಕಾದ್ರೆ ಉಸಿರು ಹೋಗ್ತದ, ಹೆಸರು ಜಗತ್ತದಾಗ ಉಳಿತದ. ಇದು ಒಂದು ಮಾನವನ ಕರ್ತವ್ಯ ಅದ ಜಗತ್ತದಾಗ, ಇದ್ರ ಬಿಟ್ಟು ಇಲ್ಲ.
ಹೌದು ಹೌದು
ಹಾ, ಅದಕ್ಕ ಇಂಥ ಒಂದು ನಾವು ದುಃಖದಲ್ಲಿ ಅನುಭವಿಸಿದೆವು. ನಮ್ಮ ಬಗ್ಗೆ ತಮ್ಮ ಬಗ್ಗೆ ಹೇಳಕ್ ಬರುದಿಲ್ಲ. ನಮ್ಮ ತಂದೆನ ಕಳ್ಕೊಂಡು ಅವ್ರು ದುಃಖ ಆಗ್ಯಾರ, ಮಗನ ಕಳ್ಕೊಂಡು ನಾವು ದುಃಖ ಆಗಿದೆವು.
ಹೌದು ಹೌದು ಬರೋಬರಿ.
ಇವೆರಡ ತಮಗೆಲ್ಲ ಗೊತ್ತದ. ಹಾ, ಇದು ಎಲ್ಲ ಹಿಂದೆ ಬಂದುದಲ್ಲ, ಇದು ಆ ಆದಿ ಹಿಡ್ಕೊಂಡು ಬಂದದ. ಹಾ, ಯಾಕ್ರಿ ಅಭಿಮನ್ಯನ ಕಳ್ಕೊಂಡು ಪಾಂಡವರು ದುಃಖ ಆದ್ರು, ದಶರಥನ ಕಳ್ಕೊಂಡು ರಾಮ ದುಃಖ ಆದ. ಯಾಕ್ರಿ? ಹೌದಿಲ್ರಿ? ಅವ್ರು ಎಂತಿಂತ ದುಃಖ ಭೋಗಿಸ್ಯಾರ, ಅದು ನಮಗೆ ಬಿಟ್ಟದಲ್ಲ, ಅದು ಪೂರ್ವಿ ಬಂದದ್ದೇ ಅದ. ನಾವು ಮಾಯಾದಲ್ಲಿ ಹರಿವಿದ್ದಿದೆವು, ಅದರ ಸಂಬಂಧ ನಮಗೆ ಅದು ಒತ್ತಾಗ್ತದ. ಯಾಕಂದ್ರೆ ಇಂತಿಂತ ವ್ಯಕ್ತಿಗಳನ್ನು ಹುಟ್ಟುದು ಬಹಳ ದುರ್ಲಭ. ಹಾ, ಒಂದು ಮಾವಿನ ಗಿಡ ಹುಟ್ಟಬೇಕಾದ್ರೆ ಬಹಳ ಕಷ್ಟ ಅದ.
ಹೌದು.
ಎಷ್ಟೋ ಗಿಡ ಮುಳ್ಳಿನ ಗಿಡ ಹುಟ್ಟತಾವ, ತಳಗು ಕುಂಡ್ರು ಗುಡಲ್ಲ, ಮ್ಯಾಗ ತಿಲ್ಲಕ್ಕೂ ಸಿಗಲ್ಲ. ಖರೆ ಇಂಥ ಒಂದು ಮಾವಿನ ಗಿಡ ಹುಟ್ಟಿ ಜಗತ್ತಕ್ಕೆ ಹಣ್ಣು ಕೊಟ್ಟು ಎಲ್ಲಾರು ತೃಪ್ತಿ ಮಾಡೋ ಗಿಡ ಹುಟ್ಟಬೇಕಾದ್ರೆ ಬಹಳ ಕಷ್ಟ. ಅಂತ ಗಿಡ ನಿಮ್ಗೆ ಹಣ್ಣು ಕೊಟ್ಟು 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 ಇಂದ ಅವರು ತಾವು ಪರಮಾತ್ಮನ ಪಾದ ಮಾಳಿಂಗರಾಯ ಸಿದ್ಧನ ಸೇವಾ ಮಾಡಿ ಪರ ಪರಮಾತ್ಮನ ಪಾದ ಸೇರ್ಯಾರ. ಅವ್ರ ಬಗ್ಗೆ ಹೇಳುವುದೇ ಹತ್ತದ್ರ ಸಾಕಾಗಟ್ಟ. ಅವ್ರ ಕತಿ ಎಟ್ಟು ಹೇಳಿದ್ರು ಮುಗಿಯಲ್ಲ, ಗೌಡ್ರ ಕತಿ ಮುಗಿಯಲ್ಲ. ಯಾಕ ರಾಜ ಹೇಳ್ದತ್ತ, ಒಂದ್ ಕತಿ ನನಗೆ ಹೇಳಿ ಮುಗಿಸದವನಿಗೆ ಐದು ಲಕ್ಷ ರೊಕ್ಕ ಕೊಡ್ತಾ ನಿಮಗ, ನನಗ ಕತಿ ಹೇಳಿ ಮುಗಿಸ್ಬೇಕು, ನನಗ ಸಾಕು ಮಾಡ್ಬೇಕು, ಅವನಿಗೆ ಐದು ಲಕ್ಷ ಬಹುಮಾನ ಕೊಡ್ತಾ. ಅವ ಒಬ್ಬ ಹೋದ, ನಾ ಹೇಳಿ ನಿನಗೆ ಸಾಕು ಮಾಡ್ತ ಕತಿ ಮುಗಿಸ್ತಾ ಅಂತ ಹೇಳಿ. ಹ್ಯಾಂಗ ಮುಗಿತದ್ರಿ? ಬಂದವ ಐದು ಲಕ್ಷ ರೂಪಾಯಿ ಕೊಡು, ನಾ ಇವನಿಗೆ ಸಾಕು ಮಾಡ್ಬೇಕು. ನನಗೆ ಯಾವ ಸಾಕು ಮಾಡ್ತೀರಿ? ನನಗೇನ್ರಿ ಮುಗಿಸ್ಬೇಕು ಕತಿ ಹೇಳಿ ಹ್ಞೂ ಅನಿಸಿ ನನಗೆ ಸಾಕು ಮಾಡ್ಬೇಕು, ಅವನಿಗೆ ಐದು ಲಕ್ಷ ಕೊಡು. ಅವ ಹೇಳಕ್ ಶುರು ಮಾಡ್ದ ಕತಿ ಹೆಂಗ್ ಹೇಳಿದ್ರಿ? ನಮ್ದೊಂದ್ ಪನ್ನಾಸ್ ಎಕರೆ ಹೊಲ ಐತ್ರಿ, ತುಂಬಾ ಜ್ವಾಳ ಇತ್ತು, ಠೀಕ್ ಅದ, ಎಲ್ಲಾ ಕೊಯ್ದು ಆ ಗೂಡ್ ಹಾಕಿದೆವು, ಎಲ್ಲಾ ಗೂಡ್ ಹಾಕಿದೆವು. ಏನ ಹೂರಿ ಅಂದವ. ಮ್ಯಾಗಿಂದ ಒಂದ್ ಗುಬ್ಬಿ ಬರ್ತಿತ್ತು, ಒಂದ್ ಕಾಳು ಹೋಯ್ತಿತ್ತು. ಮ್ಯಾಗಿನ ಹೂನ್ರಿ ಅಂದ. ಮ್ಯಾಗಿಂದ ಒಂದ್ ಗುಬ್ಬಿ ಬರ್ತಿತ್ತು, ಒಂದ್ ಕಾಳು ಹೋಯ್ತಿತ್ತು, ಹೂರ್ನಿ ಅಂದ. ಮುಗಿಯಲ್ದದು ಮೂರ್ ದಿನ ಆದ್ರ ಮ್ಯಾಗಿಂದ ಒಂದ್ ಗುಬ್ಬಿ ಬರ್ತಿತ್ತು. ಐವತ್ತು ಎಕರೆ ಜ್ವಾಳದ ಗೂಡ್ ಹೊಡೆದು ಆ ಇಕ್ಕಲು ಹೊಟ್ಟೆನ ಒಂದ್ ಗುಬ್ಬಿ ಬಂದು ಒಂದ್ ಕಾಳು ಒಯ್ದು ಮತ್ ಹೋಗುದು. ಇದೇ ನಾವ ಒಂದ್ ಗುಬ್ಬಿ ಬರ್ತಿತ್ರಿ, ಕಾಳು ಹೋಯ್ತಿತ್ತು, ಮತ್ ಹೋಗ್ತಿತ್ತು. ಹೂನೆ ನಾವು ಹ್ಯಾಂಗ್ ಮುಗಿತದ ಇದು? ಯಾವಾಗ ಮುಗಿದ? ಕಾಳೆಲ್ಲ ಆಗ್ಬೇಕಲ್ಲ ನಾವ.
ಓ ಗಪ್ರಿ.
ಕಾಳ ಆಗ್ಬೇಕಾದ್ರೆ ಮುಗಿಬೇಕಲ್ರಿ, ಮುಗಿಯಲ್ಲ. ಗೌಡ್ರ ಕತ್ತಿ ಎಷ್ಟು ದಿನ ಹೇಳಿದ್ರೆ ಮುಗೀತದ? ಮುಗಿಯಲ್ಲ ಅದು. ಹಾ, ಅಂತವ್ರು ನಾವು ಇಂದ ಅಂತ ಮಹಾತ್ಮರನ್ನ ಕಳ್ಕೊಂಡಿದ್ದೆವು. ಮೂಲಿ ಮೂಲಿಯಲ್ಲಿ ಸಿದ್ಧಟಿಗಿ ನೋಡಿ, ಇಲ್ಲಿ ಯಾವ ಸಮಾಜ ಈ ಸಮಾಜ ಇಲ್ಲಿ ಇಲ್ಲ. ಇಲ್ಲಿ ಸತ್ಯ ಸಂಘದ ಅನಂತದ ಒಂದೇ ಒಂದು ಸಮಾಜ ಅದು. ಹಾ, ಅದು ಸಮಾಜದಿಂದ ನಾವು ಎಲ್ಲ ಅವ್ರ ಒಂದು ಪ್ರೀತಿ, ಅವ್ರು ಮಾಡಿದಂತ ಒಂದು ನಡವಳಿ, ಅವರು ಅರವತ್ತ ವರ್ಷ ಮಾಡಿದಂತ ಸೇವಾಕ್ಕಾಗಿ ನಾವು ನೀವೆಲ್ಲ ಕೂಡಿದೆವು. ಇಂಥ ಮಹಾತ್ಮರು ಸಿಗುವುದು ಬಹಳ ದುರ್ಲಭದ. ಇದು ದುಃಖ ಮತ್ತು ಸುಖ, ಇದು ಮನುಷ್ಯ ಜನ್ಮಕ್ಕೆ ಎರಡೂ ಜೋಡಿನೇ ಅವ. ನಾವೆಲ್ಲ ನಿಮಗೆ ಸಭಾದಾಗ ಹೇಳಿದೆವು, ಎಷ್ಟು ದುಃಖ ಆಗ್ತದ ಅಷ್ಟು ಒಂದು ದಿನ ಸುಖ ಆಗ್ತದೆ, ಎಷ್ಟು ಸುಖ ಆಗ್ತದ ಅಷ್ಟು ದುಃಖದ. ಇದು ಜನ್ಮವೇ ದುಃಖದದ. ತುಕಾರಾಮ್ ಹೇಳ್ಯಾನ, ದುಃಖ ಸಂಸಾರ ಇದು ದುಃಖಾಚ ಡೊಂಗರ್ ಹೇ ಅಂದನ. ಸಂಸಾರ ಇದು ದುಃಖದ ಗುಡ್ಡದ. ಅಂದ್ರೆ ಏನು, ನಾವ್ ಎದಕ್ಕೆ ದುಃಖ ಮಾಡ್ಬೇಕಾಗ್ಯದ? ಅವ್ರು ಮಾಯಾ ಪ್ರಪಂಚ, ಹೆಂಡ್ರ ಮಕ್ಕಳಿಗೆ ದುಃಖ ಇಲ್ಲ. ಅವ್ರು ಮಾಡಿದಂತ ಕತಿ ಇನ್ನೊಬ್ರು ಊರ್ ಊರಿಗೆ ಹೇಳಿ ಏನು ನ್ಯಾಯ ನೀತಿ ಒಂದು ನೀತಿ ಮಾತನ್ನ ಹೇಳಿ ಹೋಗ್ಯಾರ, ನಾವು ಅದು ನೆನೆಸ್ಬೇಕಾಗ್ಯದ. ಈಗ ಒಂದು ನಮ್ಮಂತರು ಕಾರ್ಯಕ್ರಮ ಅಖಂಡ ಅವರು ನಮ್ಮ ಕಾರ್ಯಕ್ರಮಗಳು ಒಂದು ಮೂರ್ ನಾಲ್ಕು ತಿಂಗಳಾಯ್ತು ಹಿಂಗ್ ಹೇಳ್ತೀರವ್ರು ಬಂದ ಕೂಡ್ಲೆ ನಾವ್ರದ್ದು ನಂದು ಜಗಳ ಆಗ್ಯದ. ಇದು ನಿಮ್ಗೆ ಹೇಳ್ತೀನಿ, ಒಂದು ಐದು ತಿಂಗಳಾಯ್ತು ಬಂದ ಕೂಡ್ಲೆ ಏನ್ ಹೇಳವ, ಇನ್ನು ನಮ್ಮದು ನಿಮ್ಮದು ನಾಲ್ಕು ಮಾತು ಹೇಳ್ತೀನಿ ನಿಮಗೆ, ನಮ್ಮದು ನಿಮ್ಮದು ಇನ್ನು ಎಂದ ಯಾರಿಗೂ ಭೇಟಿ ಈ ಮಾತು ಬರ್ಲಕತ್ತು, ಈ ಮಾತು ಬರ್ಲಕತ್ತು. ನಮ್ಮದು ನಿಂದ ಯಾವಾಗ ಭೇಟಿ ಯಾರಿಗೂ ನಾ ಎರಡು ನೀತಿ ಮಾತು ಹೇಳ್ತೀನಿ ನಿಮಗತ್ತಿ ಮಾತು ಹೇಳವ. ಗೌಡ್ರಿಗೆ ನಾ ಸಭಾದಾಗ ಕೇಳಿದೆ, ಇದು ಸುರ್ವಿಗೆ ಬಂದ ಗಜಿರಿ ಯಾಕೆ ಹೇಳತ್ತೀರಿ ಈ ಮಾತ? ಹೋಗುವಳಗ ಆರತಿ ಮಾಡುವಳಗ ಹೇಳು ನೀ ಮಾತ, ಈಗ ಯಾಕೆ ಹೇಳ್ತಂದ್ರ ಅದು ಅವ್ರಿಗೆ ಬಾಯಿಲೆ ಎಲ್ಲ ಕಸ ಯಾಕ್ರಿ, ಅದು ಯಾರ ಕೈಯಾಗಿಲ್ಲ ಅದು. ಅದು ಮಹಾತ್ಮರು ಮಾಡಿದಂತ ಬಾಯದ, ಅದು ಹೇಳಲಕ್ಕ ಹಸ್ತದ. ಆಗಾವ್ ಹೇಳ್ತಾನವ ಜ್ಞಾನಿ, ನಿಮ್ಗೆ ಆಗಾವ್ ಸೂಕ್ತತ್ರ ಕೊಟ್ಟಾರ ಅವ್ರು, ನಾವು ಹೋಗೋರಿದ್ದೀವಿ ಅದು ಗೊತ್ತಿಲ್ಲ ಅದು ಜನಕ್ಕೆ. ಮಧುವಣ ಮುತ್ತೆ ಅವ್ರು ಹೇಳಿಲ್ಲ, ಅವ್ರೆಲ್ಲರೂ ಹಾಡುಗಳಾಗಿ ಒಂದ್ ಎತ್ತಿ ವರ್ಷ ಬಳಗ ಹಾಕೋತ ಅಂತ ಹೇಳಿದ್ರು. ಎಲ್ಲಿ ಚಟ್ಟಿ ಜಾತ್ರೆ ಜನರಿಗೆ ಗೊತ್ತಾಗೋದಿಲ್ಲ, ಅದು ಮಂದಿಗೆ ಗೊತ್ತಾಗಲ್ಲ, ಅದು ಯಾರು ಅದ್ರೊಳಗದಾರ ಅವ್ರಿಗೆ ಅಟ್ಟೆ ಗೊತ್ತಾಗ್ತದೆ.
ಇಲ್ಲ ಬರಬರ.
ಇರ್ಲಿ, ಅಂಥವ್ರನ್ನ ನಾವು ಕಳ್ಕೊಂಡಿದ್ದೆವು, ಎಲ್ಲಾರು ದುಃಖ ಅನುಭವಿಸಿದೆವು, ಯಾರು ಏನು ದುಃಖ ಮಾಡೋದಿಲ್ಲ. ಅವರು ಅನಂತ ಪರಮಾತ್ಮನ ಪಾದ ಸಿದ್ಧ ಮಾಳಿಂಗರಾಯನ ಪಾದ ಕೂಡ್ಯಾರ. ಅವರಂತ ವ್ಯಕ್ತಿ ಇನ್ನೊಮ್ಮೆ ಇಲ್ಲಿ ಹುಟ್ಟಿ ಬರಲಿ, ತಮ್ಮ ಸೊನ್ಯಾಳ ಕೀರ್ತಿ ಜಗತ್ತದಲ್ಲಿ ಹಾರಲಿ, ನಮ್ಮ ಸಿದ್ಧ ಮಾಳಿಂಗರಾಯನ ಕೀರ್ತಿ ಬೆಳೆಸಂತ ಮಕ್ಕಳು ಮತ್ತೊಮ್ಮೆ ಹುಟ್ಟಿ ಬರಲಿ ಅನ್ನಂತ ಮಾತನ್ನು ಹೇಳಿ ನಿಮ್ಗೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಯಾರು ಮಾತು.
ಓ ಮಾಸ್ತರಿ ಓ.